ಇದೇನ ಈರನ್ಗೌಡ, ನೀನ್ ಹೆಂಡತಿ ಒಕ್ಕನಂದ್ರ ಒಕ್ಕನಂದ್ರ ತವ್ರ ಮನೆಗೆ ಹೋಗೇ ಬಿಟ್ಲಲ್ಲ. ಅಲ್ಲ, ಆ ನಿಮ್ಮತ್ತಿಗೆ ಒಟ್ಟು ಬುದ್ಧಿ ಬೇಡ, ಮುದುಕಿಗಳ ಮಗಳಿಗೆ ಅಲ್ಲವಾ ನಿಂದು ಪದ್ಧತಿ? ಮದುವೆಗತಿ ಗಂಡನ ಮನ್ಯಾಗ ಚಂದಗೆ ಬಾಳೆ ಮಾಡ್ಕೊಂಡು ಹೋಗೋದ್ ಕಲ್ಕೊ ಅಂತೇಳಿ ಒಟ್ಟು ಬೈದು ಬುದ್ಧಿ ಹೇಳಿ ಬಿಟ್ಟು ಹೋಗುವಲ್ಲ. ನನ್ನ ಮಗಳಿಗೆ ನಿಮ್ಮ ಮನ್ಯಾಗ ಇರಾಕ ಆಗಂಗಿಲ್ಲ ಅಂತ ಗುಡ್ಮಾಲಿ ಗುಂಡಿ ಮುದುಗಳ್ಳಿ ತಾನು ಗಂಡನ ಮನ್ಯಾಗಿದ್ದು ಬಾಳೆ ಮಾಡಿದ್ರ ಗುರ್ತಾಕಿತ್ತ. ಹಾ, ಮುದಿಮೂಳಿ ತಾ ನೋಡಿದ್ರ ತವ್ರ ಮನ್ಯಾಗ ಬಿದ್ದತಿ ಅಂತದ್ ಕುತ್ಕೊಂಡು ಮಗಳನ್ನ ಅದ ಬುದ್ಧಿ ಕಲ್ಸಿದ್ರ ಈರನ್ಗೌಡ ಹೆಂಗಯ್ಯಪ್ಪ ನಮ್ಮ ಮನಿ ಬಾಳೆವ? ನಾವರ ಮನ್ಯಾಗ ಮಾನ ಮರ್ಯಾದೆಯಿಂದ ಬದುಕದವ್ರು. ಈ ಸಸಿಲಿಂದ ಎಲ್ಲೇ ಮೂರ್ ಕಾಸಿಗೆ ಹರಾಜಕತೆ ಏನ? ಈರನ್ಗೌಡ, ಆಕಿ ಹೋಗಿದ್ ನೋಡಿದ್ರ ಒಳ್ಳೆ ಗಂಡನ ಮನೆಗೆ ಬರ್ತಾಳನ ಇಲ್ಲಲ್ಲ. ಕರೆಯಾಳ ಬಾಡೆ, ಆಕಿಗೆ ಏನಾರ ಅಂದಿಯೇನ, ಬೈದಿಯೇನ, ಹೊಡ್ದಿಯೇನ, ಹೆಂಗ ಮಾಡಿ ಹೋಗ್ಬೇಕಾರ?
ಇದು ಒಳ್ಳೆ ಕತಿ ಆತ್ ಬಿಡ್ಬೆ. ಆರಿ ಬಾರಿ ಪಾಪಿ ತಲೆ ಮೇಲಂತ. ಎಂತ ಚಂದ ನಾನು ಆ ಶಾರಿನ ಮದುವೆ ಆಗಿ ಇಷ್ಟೊತ್ತಿಗೆ ಬೇಕಾದಂಗ ಸಂಸಾರ ಮಾಡ್ಕೊಂಡು ಹೋಗ್ತಿದ್ನಿ. ಮನಿಗ್ ಬರ್ದಂಗಿದ್ರ ಭಾರಿ ಚಲೋ ಇತ್ತು. ಮನಿಗ್ ಬಂದು ಈ ಮಂದಾಕಿನಿ ಮುಸುಡಿ ನೋಡಿ ಅಕ್ಕಿ ಮ್ಯಾಗ ಮನಸ್ಸಾಗಿ ಶಾರಿನ ಏನೇನ ಅಂದು ಕಳಿಸ್ಬಿಟ್ನಿ. ಈಗ ಈಕಿ ಚಂದ ನೋಡಿ ಚಾಳಿ ಬಿಟ್ಟು ತವ್ರ ಮನಿಗ್ ಹೋಗಿ ಕುಂತ್ಲು. ನನ್ನ ಗತಿ ಏನ್ ಬೇ, ಅತ್ತಾಗ ಶಾರಿನೂ ಇಲ್ಲ, ಇತ್ತಾಗ ಮಂದಾಕಿನಿನೂ ಇಲ್ಲ. ಊರಿಗೆ ಸಿಹಿ ಊಟ ಹಾಕಿ ನನ್ನ ಗತಿ ಇಸಗರಾಗೈತಿ ಬೇ, ಇಸಗರಾಗೈತಿ. ಯವ್ವ, ಇದಕ್ಕೆಲ್ಲ ಅಪ್ಪ ನೀನು ಇಬ್ರು ಕಾರಣ. ನೀವ ಎಲ್ಲ ಹದಗೆಡಿಸಿದ್ದು.
ಲಾ ಊರ್ ಭಾಡ್ಯ, ಊರಾಗ ನಾವ್ ಯಾರು, ಆ ಶಾರ್ ಯಾರು? ಆ ನಮ್ಮ ಹೊಲ್ದಾಗ ಕೂಲಿ ಮಾಡ ಆಳು ಆಕಿನ್ ತಂದು ನಮ್ಮ ಮನಿ ಸಸಿ ಮಾಡ್ತಿದ್ದೆ. ಊರ್ ಮೂಳಿ ಇದಕ್ಕ ನಾವು ಅವಸರ ಮಾಡಿ ಆ ಮಂದಾಕಿ ನಿನ್ನ ನಿನ್ನ ಕಟ್ಟಿದ್ದ. ಇದಕ್ಕೆಲ್ಲ ನೀನ ಕಾರಣಲ್ಲ ಊರ್ ಭಾಡ್ಯ. ವೀಕ್ಷಕರೇ, ತಾಯಿ ಮಗನ ಮೇಲೆ ಅಪವಾದ ಹೊರ್ಸಾಕತ್ತಾಳ, ಮಗ ತಾಯಿ ಮೇಲೆ ಅಪವಾದ ಹೊರ್ಸಾತನ. ದಯಮಾಡಿ ಕಮೆಂಟ್ ಮಾಡಿ ಇವ್ರಿಬ್ರೊಳಗ ಯಾರ್ ತಪ್ಪು ಅನ್ನೋದು ನನಗೆ ತಿಳಿಸ್ರಿ. ಅಂದ್ರ ಮುಂದಿನ ಕತಿ ಇನ್ನೂ ಚಂದ ಮೂಡಿ ಬರ್ತೈತಿ.
ಹಾ ಹೌದು ಬಿಡ್ಬೆ. ಅಲ್ಲ, ನಾನೇನು ತಪ್ಪು ಮಾಡಿಲ್ಲ, ಈಗ ನನ್ನ ಮೇಲೆ ತಪ್ಪು ಹೊರ್ಸಾಕತ್ತೀರ?
ಲಾ ಈರನ್ಗೌಡ, ಹೆಂಗಸುರಂಗ ಅಳೋದ್ ಬಿಡ, ಬಾಡ್ಕೋ. ಹೆಂಗಾರ ಮಾಡಿ ಮಂದಾಕಿ ನಿನ್ನ ರಂಬಿಸಿ ಮನಿ ಕರ್ಕೊಂಬಾರಯಪ್ಪ. ಎಲ್ಲಾರ ಊರಾಗ ಮಕ ಎತ್ತಿ ಅಡ್ಡಾಡಕ್ ಆಗೋದಿಲ್ಲ ಈರನ್ಗೌಡ. ಹೋಗಯ್ಯಪ್ಪ, ಏನಾರ ವಿಚಾರ ಮಾಡ್ಬಿಟ್ಟು.
ಯವ್ವ, ಮೈಯಾಗ ಆರಾಮೈತಿನಿ ಇಲ್ಲ ನಿನಗ?
ಯಾಕಲ?
ಮತ್ತಿನ್ನೇನ್ ಬೇ, ಗಂಡ ಅಂತೇಳಿ ನನ್ನ ಕೂಟ ಒಂದು ಮಾತಾಡೋದಿಲ್ಲ. ಹೊಂತಾದ್ ಕುತ್ಕೊಂಡು ಒಕ್ಕಿನ್ನು ರಂಬುಸಿ ನಮ್ಮನೆ ಕರ್ಕೊಂಬರ್ಬೇಕಾ? ಏ ಆಗ್ಲಾರ್ದ ಮಾತು ತೆಗೀದು. ಅದು ಅಲ್ದ ಊರಾಗ ಮಾನ ಮರ್ಯಾದೆ ಎಲ್ಲ ಹೋಗೈತಿ. ಇನ್ನು ಹೋಗಿ ಹೋಗಿ ತವ್ರ ಮನ್ಯಾಗ ತಕ್ಕೊಂಡು ಬಾ ಅಂದಿನ್ ನನಗೆ ಇದ್ದಿದ್ದೊಟ್ಟು ಮರ್ಯಾದಿನ.
ಹಿಂಗಂದ್ರ ಹೆಂಗ ಈರನ್ಗೌಡ, ಇದಕ್ಕ ಮುಂದ ದಾರಿ ಏನ?
ಯವ್ವ, ಹ್ಞೂ ಅಂದೆ ಅಂದ್ರ ಒಂದ ಒಂದು ಮಾತು ಹೇಳ್ತೀನಿ, ಈ ಮನಿ ಸೊಸಿ ಈ ಮನೆಗೆ ಬರ್ತಾಳ.
ಈ ಮನಿ ಸಸಿ ಈ ಮನಿಗೆ ಬರ್ತಾಳ? ಏನ್ ಹೇಳಯ್ಯಪ್ಪ, ಯಾರ್ ಬೇಡ ಅಂತಾರ? ನೀ ಹೇಳಿದ್ದಕ್ಕೆಲ್ಲ ನಾ ಒಪ್ಕೊಂತಾನಿ. ಹೇಳ, ಏನ್ ಮಾಡ್ಬೇಕು?
ಏನಿಲ್ಲ, ಶಾರಿ ಈಗೂ ನನ್ನ ಮ್ಯಾಗ ಮನಸ್ಸು ಜಗ್ಗ ಇಟ್ಟಾಳ. ಯವ್ವ, ನೀ ಒಬ್ಬೇಕಿ ಹೂ ಅಂದೆ ಅಂದ್ರ ಈಗಾಕಿನ ಯಾವ್ದಾರ ದೇವ್ರ ಗುಡಿಯಾಗ ಕರ್ಕೊಂಡು ಹೋಗಿ ತಾಳಿ ಕಟ್ಟಿ ಕರ್ಕೊಂಡು ಬಂದು ಬಿಡ್ತೇನೆ ಬಿ. ನನ್ನ ಶಾರಿ ಭಾರಿ ಅನುಭವ ಇದ್ದಕ್ಕೆದಾಳ ಬಿ. ಮನಿ ಕೆಲಸ ಮಾಡ್ತಾಳ, ನಿಂದು ಅಪ್ಪಂದು ಸೇವಾ ಮಾಡ್ತಾಳ, ನನ್ನ ಸೇವೆನೂ ಮಾಡ್ತಾಳ, ಆ ಹೊಲ್ದಾಗನೂ ದುಡಿತಾಳ ಬಿ, ಯಾಡಾಳಿನೂ ಹಾರೆ ಮಾಡ್ತಾಳ. ಒಪ್ಕೊಂತಾನಿ, ಏನ ಆಕಿ ಕಣ್ಣು ಒಟ್ಟು ದೊಡ್ಡವದಾವು, ಆದ್ರ ಮನಸ್ಸು ಕಣ್ಣಿನಕ್ಕಿಂತನೂ ದೊಡ್ಡದೈತಿ ಬೇ.
ಲೋ ಲೋ, ಏನಂತ ಹುಟ್ಟಿಯ ನನ್ನ ಹೊಟ್ಯಾಗ? ಹೊಟ್ಟಿಗೆ ಏನ್ ತಿಂತಿಲ್ಲ ನೀನು? ಒಳ್ಳ ಒಳ್ಳ ಜಾರಿದ ಹೇಳ್ತಿಯಲ್ಲ. ಶಾರಿ ಕೂಟಾಗ ಲಗ್ನ ಮಾಡಂಗಿದ್ದಿದ್ರ ಈ ಮಂದಾಕಿನಿ ಕೂಟ ಯಾಕೆ ಲಗ್ನ ಮಾಡ್ತಿದ್ವಿ? ಆಟೋ ತಿಳ್ಕೊಳಕ ತಲೆಯಾಗ ಬುದ್ಧಿಲ್ಲ. ಇನ್ನೊಮ್ಮೆ ಶಾರಿ ಶಾರಿ ಅಂತ ಜಪ ಮಾಡಿದಿ, ನಿನ್ನ ಏನ್ ಮಾಡ್ತಾನೆ ನೋಡ್ ಮತ್ತ.
ಆತ್ ಹೋಗ್ಬೆ, ನೀವ್ ಹೇಳ್ದಂಗೆ ಕೇಳಿದ್ದಕ್ಕ ನನ್ನ ಜೀವನ ಇವತ್ತ ನಡ ಮನ್ಯಾಗ ಕುಂತು ಹೆಣ್ಮಕ್ಳಂಗ ಅಳಗಾಗೈತಿ. ಇನ್ನು ಮುಂದೆ ನಾ ನಿಮ್ಮ ಮಾತು ಕೇಳಂಗಿಲ್ಲ. ಹೆಂಗ್ ಹೋಗ್ಯಾಳ ಮನಿ ಬಿಟ್ಟು ಹಂಗ ಬರ್ಲಿಕ್ಕಿ, ಬಿಟ್ರೆ ಬಿಡ್ಲಿ, ನನಗೇನು ಹೇಳ್ಬೇಡ್ರಿ ಕೇಳಬೇಡ್ರಿ. ಅಷ್ಟಕ್ಕೂ ನಾ ನೋಡಿ ಮಾಡ್ಕೊಂಡಿದ್ ಕನ್ಯೆ ಅಲ್ಲ, ನಿಮಗ್ ಬೇಕಾಗಿ ತಂದು ಕಟ್ಟಿದ್ದು. ಏನಾರ ಯಾಕೆ ಮಾಡ್ಕೋವಲ್ಲಕ ನನಗೇನಾಗಬೇಕಾಗೈತಿ ಪಿಶೆ.
ಇದು ಒಳ್ಳೆ ಕತೆ ಐತೆ. ಮಕ್ಕಳು ಹೊಡಿಬೇಕ, ಆ ದೊಡ್ಡವ್ರನ್ನ ಮಾಡ್ಬೇಕ, ಎಲ್ಲ ನೀಟ್ ಮಾಡಿ ನೆಟಾರ್ಸ್ಬೇಕ. ಎಂದಾಗಡ್ಗೆ ಯಾವೇಕಿನಾರ ತಂದು ಮನಿ ಹೋಗಿಸ್ತಾರ ಬಾ ಅಂತ ಹೇಳಿ ಇವ್ರ ಮಾನ ಮರ್ಯಾದೆ ಜೀವನ ಉಳ್ಸಾಕ ಮುಂದಿ ಕೈಕಾಲ್ ಬಿದ್ದು ಮದ್ವಿಗೆ ಒಪ್ಪಿಸಿ ಮದ್ವೆ ಮಾಡ್ಬೇಕ. ಮತ್ತೊಂದು ಹೆಡ್ಗಿ ಬುಟ್ಟಿನ ತಲೆ ಮೇಲೆ ಹೊತ್ಕೋಬೇಕ. ಈ ಸುಖಕ್ಕ ಎದಕ್ ಹಡಿಬೇಕ ಅಯ್ಯಪ್ಪ ನಿಮ್ಮಂತ ಮಕ್ಕಳನ್ನ? ಅಲೀಲೀಲಿ, ನಾ ಅನ್ಕೊಂಡಿದ್ದೆ ಖರೇನ ಐತಿ. ಈ ಚೆನ್ನಿ ಸಸಿ ಇವರಿಬ್ರು ಕೊಟ್ಟು ನ್ಯಾಯ ಮಾಡಿ ಗಂಡನ್ನ ಬಿಟ್ಟು ಹೋದ್ಲಾ? ಅಯ್ಯೋ ಅಯ್ಯೋ, ಒಳ್ಳೆ ಯವ್ವ ನಾನು. ಹ್ಮ್ ಈ ಚನ್ನಿ ಮಾಡಿದ ಕರ್ಮ ತುಸು ಐತೆ, ಮತ್ತ ಮಗಗ ತಟ್ಟದಂಗ ಬಿಟ್ಟಿತ್ತಾನ. ರೇಣಕ, ಈ ಮಾತು ಇನ್ನೂ ಮೆನ್ವ ಒಪ್ಪಂಗೈತಿ. ಪಾಪ ಪರದೇಶ ಮಕ್ಕಳನ್ನ ಒಂದು ದಿನ ಮಕ್ಕಳ ಗತೆ ನೋಡ್ಲಿಲ್ಲ, ಚೆನ್ನಿ ಹೊಡ್ಬಿಟ್ಟಿ. ಹ್ಮ್ ಈಗ ಬರಬ್ಬರಿ ಆಗೈತ್ ನೋಡು. ಸಸಿ ಹೊತ್ತಿಗೆ ಗಂಡಗ ಠೇಂಗ ಕೊಟ್ಟೋಗ್ಯಾಳ, ಠೇಂಗ. ಅರೆ ಅಮ್ಮಾಗೆ ಏನಾಗೈತ್ರಿ? ಇವ್ರದಕ್ಕ ಹೆಂಡತಿಗ ಬಿಟ್ಟು ಹೋಗ್ಯಾರು? ಅರೆ ಅಮ್ಮಾಗೆ ಇವ್ರದಕ್ಕ ಸೊಸಿಗ ಬಿಟ್ಟು ಹೋಗ್ಯಾರು? ಅವ್ವ, ಏನ್ ತೊಡ್ರ ಬಡ್ರ ಹಸ್ತಿಲೆ ಪಾತಿ? ಅವಂಗ ಹೆಂಡತಿ ಬಿಟ್ಟು ಹೋಗ್ಯಾಳ, ಈಕಿಗೆ ಸೊಸಿ ಬಿಟ್ಟು ಹೋಗ್ಯಾಳ ಅಷ್ಟ. ಅರೇ ಪಾರುಂದಕ್ಕ ಓಚ್ ಬೋಲಿಸೋ. ಲೇ ಪಾತಿ, ಇಲ್ಲೇನಾರ ಸೋಬಾನ್ ಪದ ಹಾಡಕ್ ಬಂದೇವನ ಸೋ ಅನ್ನಕ?
ಲಾ ಇರನ್ಗೌಡ, ಏನ್ ಮಾಡೋಣ್ಲಾ?
ನನಗೇನು ಗೊತ್ತು ಬಿ. ಅಂದಂಗ ಇವ್ರು ಯಾಕೆ ಬಂದಾರ?
ಯಾರು?
ಅವ್ರ ರೇಣಕ್ಕ, ಮೀನಾಕ್ಷಕ್ಕ, ಆ, ಪಾತಕ್ಕ, ಪಾರಕ್ಕ.
ಇರನ್ಗೌಡ, ಈ ಸುದ್ದಿ ಸುರಕ್ಕರ ನಮ್ಮನಿಗೆ ಯಾಕೆ ಬಂದಾರ ಅಯ್ಯಪ್ಪ?
ಆ ಯಾರಿಗ್ ಗೊತ್ತು ಬಿ, ನೀನ ಅವ್ರನ್ನ ಕೇಳು, ಹೇಳ್ತಾರ ಯಾಕೆ ಬಂದ ನೀ ಅಂತ.
ಯವ್ವ ನಾವಲ್ಲೇ ಗೋಡ್ಯಾಗ ಕಿವಿ ಇಟ್ಕೊಂಡ ಕುಂತಿರ್ತಾರ ಇರನ್ಗೌಡ. ನಮ್ಮ ಮನೆಯಂದು ಎಲ್ಲ ಪಿಕ್ಚರ್ ಗುರ್ತಾತ ಏನ?
ಏನ್ ಮಾಡ್ಬೇಕು ಅಂದಿಲ್ ಬಿ, ಅವ್ರನ್ನ ಕೇಳು. ಹ್ಮ್, ಹೆಣ್ಮಕ್ಳದು ಬುದ್ಧಿ ಭಾಳ ಓಡ್ತತಂತ ಹೇಳ್ತಾರ, ಏನ್ ಮಾಡಿದ್ರ ನಿನ್ನ ಸೊಸಿ ಮನಿಗ್ ಬರ್ತಾಳ ಅಂತ.
ಲಾ ಮಾನ್ಗೇಡಿ ಭಾಡೆ, ಅವರು ನಮ್ಮ ಮಾನ ಮರ್ಯಾದೆ ತೆಗ್ಯಾಕಲ್ಲ ಮನಿಗ್ ಬಂದಿದ್ದು. ನೀ ಒಟ್ಟು ಬಾಯಿ ಮುಚ್ಕೊಂಡು ಸುಮ್ಮನೆ ಕುಂದ್ರ. ಯಾರ್ ಮಾತಾಡ್ಸಿದ್ರು ಒಟ್ಟ ಮಾತಾಡ್ಬೇಡ.
ಹ್ಮ್.
ಅಯ್ಯ ರೇಣವ, ಮೀನಾಕ್ಷಿ, ಪಾತವ ಪರವ, ಅಯ್ಯ ಬರ್ರೇವ, ಬಾಳತತನ ಬಂದೆ. ಈ ಚೆನ್ನಿಗೆ ಹಿಂದ್ಯಾಡ ಕಣ್ಣದಾವ ನೋಡಿರ್ತಾಳ, ಬೇಕಂತ ನಾಟಕ ಮಾಡಕ ಕೇಳ್ತಾಳ. ಆ ಚೆನ್ನಕ್ಕ, ಇನ್ನ ಈಗ ಬಂದು ನಿಂತ್ವಿ, ನೋಡಿದ್ವಿ ನೋಡ್ ನಿನ್ನ. ಹೌದನ? ಬರ್ರಿ ಬರ್ರಿ. ಏನ ಇತ್ತಾಗ ಪ್ರಯಾಣ? ಏನಿಲ್ಲ ರೀ ಚನ್ನಂದಕ್ಕ, ಮೊನ್ನೆ ನಿಮ್ದ ಹುಡುಗಂದ ಮದ್ವಿಗ ಬುಂದೆ ಮಾಡ್ಸಿದ್ದಿಲ್ಲ ರೀ, ಅದ್ರೊಳಗ ಸಕ್ರಿ ಬಹಳ ಕಡಿಮೆ ಹಾಕಿದ್ದ ನೋಡ್ರಿ ಅಡಿಗೆ ಮಾಡೋರ. ಮತ್ತ ನಮ್ದು ಪಾರುಂದಕ್ಕ ಕೇಳಾರಂತ, ಎದಕ್ಕ ಸಕ್ರಿ ಕಡಿಮೆ ಹಾಕಿ ಅಂತ. ಮತ್ತ ಬುಂದೆ ಮಾಡು ಬುಡ್ಡಾಗ ಹೇಳಾರಂತ, ಅದ ಜಿಬಟ ಚೆನ್ನವ ಅದಾರಲ್ರಿ, ಸಕ್ರಿಗ ತರಸ್ರಿ ಅಂದ್ರ ತರ್ಸಾಕುಂತಿಲ್ಲ, ಎಷ್ಟೈತಿ ಅಷ್ಟ್ ಮಾಡ ಹಾಕ ಮುಗಸಿ ಹೋಗ ಅಂತಾರು. ಮತ್ತ ನಮ್ದಕ್ಕ ಏನ್ ಮಾಡ್ಬೇಕು, ನಮ್ದ ಮಗಂದ ಮದ್ವೆ ಏನ್ರಿ, ಮತ್ತ ಸಕ್ರಿ ತಂದ್ ಹಾಕಾಕ ಎಷ್ಟಿತ್ತು ಅಷ್ಟ್ ಹಾಕೇನಿ, ಎಷ್ಟ್ ಬೇಕು ಅಷ್ಟ್ ತಿಂದ ಹೋಗ್ರಿ ಅಂತ ಪಾರಂದಕ್ಕಾಗ ಬೈದಾರ. ಆ ಮದ್ವಿ ಗದ್ಲ ಆಕಾವ, ಅದಕ್ಕೇನಾತ್ ಬಿಡು, ಒಂದಿಟ್ಟು ಸಕ್ರಿ ಕಡಿಮೆ ಆಗೈತಲ್ಲ ಅಷ್ಟ, ಏನ್ ದೊಡ್ಡ ವಿಷಯ. ವೈಜಿ ಚನ್ನಂದಕ್ಕ ಮೈ ಬಿ ಏಚ್ ಬೋಲಿಸು ಅಂದ್ರ ನಮ್ದಕ್ಕನು ಇದ ಹೇಳಿದ್ರು. ಮತ್ತ ಪಾರಂದಕ್ಕ ಹೇಳ್ಯಾರು, ಮದ್ವೆ ಆಗಿಂದ ಸ್ವಲ್ಪ ದಿನ ಬಿಟ್ಟ ಅವ್ರದ್ ಮನಿಗ್ ಹೋಗಿ ಚಂದ ಬೆಲ್ಲನಾರ ಸಕ್ರಿನಾರ ಬಹಳಷ್ಟು ಹಾಕಸಿ ಚಾಗ ಚುಮ್ಮರಿಗ ಮಾಡಸಿ ತಿಂದ ಬಂದ್ಬಿಡುನು, ಮತ್ತ ಬುಂದೆದ ಎಲ್ಲಾ ತಪ್ಪ ಮುಚ್ಚ ಹೋಗ್ತೈತಿ ಅಂತ ಹೇಳ್ಯಾರು. ಎಲ್ಲ ಹಡಬಿಟ್ಟಾರ, ನಂದ ಇಲ್ಲೇ ಸೊಸಿ ಮನಿ ಬಿಟ್ಟು ಹೋಗಾಳ ಅಂತೇಳಿ ಹೊಟ್ಟಿ ಉರಿಯಾಕ ಕುಂತತಿ. ಇವ್ರ ಬೆಂಡ್ಲಾರ್ಗೆ ಬಹಳಷ್ಟು ಸಕ್ಕರೆರ ಬೆಲ್ಲರ ಹಾಕಿ ಚಾ ಮಾಡ್ಬೇಕಂತ ಚಾನ. ಹ್ಮ್ ಎಲ್ಲಾರ್ಗಿ ಒಂದ್ ಹತ್ತಿದ್ರ ನಮ್ ಪಾರಕ್ಕಗ ಒಂದ್ ಹತ್ತಿರ್ತೈತಿ ಅಲ್ಲ. ಚೆನ್ನಾಗ್ ಕುಂಸಸಿ ಜಗಳ ಮಾಡಿ ಗಂಡನ್ನ ಗಂಡನ ಮನಿ ಅತ್ತಿ ಮಾವ ಎಲ್ಲಾರ್ನು ಬಿಟ್ಟು ಹೋಗ್ಯಾಳ. ಅಂತದ್ರಾಗ ಚೆನ್ನವಕ್ಕ ಅಡಿಗೆ ಮನೆಗೆ ಹೋಗಿ ಚುಮ್ಮರತ್ತಿ ಚಾ ಮಾಡಿ ಕೊಡ್ತಾಳ. ಆ ನಿಮ್ಮ ಭ್ರಮೆ ಯವ್ವ. ಆದ್ರೂ ಈ ತೊಡ್ರ ಬಡ್ರ ಪಾತಿ ಮುಂದೆ ಏನೊಂದು ಹೇಳ್ಬಾರ್ದವ ಯವ್ವ, ಎಲ್ಲಾನು ಇದ್ದಿದ್ದಂಗ ಹೇಳ್ಬಿಡ್ತಾಳ, ಮುಚ್ಚಿಲ್ಲ ಮರಿಯಿಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಪ್ಲೀಸ್ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ ರೀ, ವಿಡಿಯೋಕ ಮೊದಲ ಒಂದು ಲೈಕ್ ಮಾಡ್ರಿ. ಒಂದ್ ವೇಳೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯಮಾಡಿ ಆದಷ್ಟು ನಮ್ಮ ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವೀಕ್ಷಕರೇ, ಬಹಳಷ್ಟು ಜನ ಕಮೆಂಟ್ ಮಾಡಿರಿ, ಆ, ಲಕ್ಷ್ಮಕ್ಕ ನಿಮ್ಮ ಕತಿ ಸೂಪರ್, ನಿಮ್ಮ ಕಾಮಿಡಿ ಸೂಪರ್, ನಿಮ್ಮ ಸ್ಟೋರಿ ಸೂಪರ್, ಸೂಪರ್ ಡ್ಯೂಪರ್ ಅಂತ ಹೇಳಿ. ಇದೆಲ್ಲ ಆ, ಓದಿ ತುಂಬಾ ನನಗಂತೂ ಮನಸ್ಸಿಗೆ ವಿ- ಆನಂದ ಆಗೈತಿ ಸ್ನೇಹಿತರೆ. ಸೊ ಇದೆಲ್ಲ ಕ್ರೆಡಿಟು ಕೂಡ ಈ ವೀಕ್ಷಕರಿಗೆ ಸಲ್ಬೇಕು. ಯಾಕಂದ್ರೆ ಸ್ನೇಹಿತರೆ, ಪ್ರತಿ ಒಂದು ವಿಡಿಯೋ ನೋಡಿ ನೀವೇನು ಕಮೆಂಟ್ ಮೂಲಕ ನನಗೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸ್ತೀರಿ. ಸೊ ಅದನ್ನು ಓದಿನ ನಾನು ಮುಂದಿನ ಕತಿ ಬರಿತೀನಿ. ಅದಕ್ಕೆ ಇದೆಲ್ಲ ಸಾಧ್ಯ ಆಗಿದ್ದು ನಿಮ್ಮಿಂದ ಸ್ನೇಹಿತರೆ. ಹಾಗಾಗಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಇನ್ನು ಮುಂದೆ ಕೂಡ ನನಗೆ ಹಿಂಗ ಸಪೋರ್ಟ್ ಮಾಡ್ರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ ಸ್ನೇಹಿತರೆ. ವೀಕ್ಷಕರೇ, ನಾನು ಹನ್ನೊಂದು ತಾರೀಕಿಗೆ ಆ, ತಿರುಪತಿಗೆ ಹೋಗ್ತಾ ಇದ್ದೀವಿ ರೀ, ಎಲ್ಲ ಫ್ಯಾಮಿಲಿಯವರು ಸೇರಿ. ನಾವು ಹನ್ನೊಂದು ತಾರೀಕಿಗೆ ಹೋಗಿ ಹದಿನಾಲ್ಕು ತಾರೀಕಿಗೆ ಬೆಳಗ್ಗೆ ನಾವು ಹುಬ್ಳಿಗೆ ಟಚ್ ಆಕೇವಿ ಸ್ನೇಹಿತರೆ. ಹುಬ್ಳಿಯಿಂದ ನಮ್ಮೂರಿಗೆ ಅವತ್ತು ಸಾಯಂಕಾಲ ನಾವು ಬರ್ತೀವಿ ಸ್ನೇಹಿತರೆ. ಹಾಗಾಗಿ ಎಲ್ಲ ವಿಡಿಯೋಗಳನ್ನ ಅಡ್ವಾನ್ಸ್ ಆಗಿ ಮಾಡಿಟ್ಕೊಂಡೇನಿ ಸ್ನೇಹಿತರೆ. ಸೊ ಹಾಗಾಗಿ ಇನ್ಮೇಲೆ ನೀವೇನಾದ್ರೂ ವಿಶ್ ಮಾಡ್ರಿ ಲಕ್ಷ್ಮಕ್ಕ ಅಥವಾ ಹಾಯ್ ಹೇಳ್ರಿ ಅಂತಂದ್ರೆ ಅದು ಸಾಧ್ಯ ಆಗೋದಿಲ್ಲ ಸ್ನೇಹಿತರೆ. ಯಾಕಂದ್ರೆ ಒಂದು ಐದಾರು ದಿನದ ವಿಡಿಯೋನ ನಾನು ಏನು ಮಾಡಿರ್ತೀನಿ ರೀ, ಅಡ್ವಾನ್ಸ್ ಆಗಿ ಮಾಡಿರ್ತೀನಿ. ಸೊ ಹಾಗಾಗಿ ನನಗೆ ನಿಮ್ಗೆ ವಿಶ್ ಮಾಡೋದಾಗ್ಲಿ ಅಥವಾ ಹಾಯ್ ಹೇಳೋದಾಗ್ಲಿ ಆಗೋದಿಲ್ಲ. ಹದಿನಾಲ್ಕು ತಾರೀಕು ನಂತರ ನಾನು ಊರಿಗೆ ಬಂದ ದಿನ, ಸೊ ಹದಿನೈದು ತಾರೀಕಿಗೆ ಒಂದಿನ ನನಗೆ ರೆಸ್ಟ್ ಆಕೈತಿ ಸ್ನೇಹಿತರೆ. ಸೊ ಹದಿನಾರು ತಾರೀಕಿಗೆ ಏನಾದರೂ ನಿಮ್ಗೆ ವಿಶ್ ತಿಳಿಸೋದಿದ್ರೆ ಖಂಡಿತ ನಾನು ಅವತ್ತಿನ ವಿಡಿಯೋದಲ್ಲಿ ತಿಳಿಸ್ತೇನೆ ಸ್ನೇಹಿತರೆ.